ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. Mode On ಚಾನಲ್ನ ಮತ್ತೊಂದು ಸೂಪರ್ ಡೂಪರ್ ವಿಡಿಯೋ ಜೊತೆಗೆ ನಿಮ್ಮ ಹತ್ರ ಬಂದಿದ್ದೀನಿ. ನಿಜವಾಗ್ಲೂ ಎಲ್ಲರಿಗೂ ಒಂದೊಳ್ಳೆ ಯೂಸ್ಫುಲ್ ವಿಡಿಯೋ ಇದಾಗಿರುತ್ತೆ. ಎಲ್ಲಿದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೇನ್ ರೋಡಲ್ಲೇ ನಾನಿವಾಗ ನಡ್ ರೋಡಲ್ಲಿ ನಿಂತ್ಕೊಂಡಿದ್ದೀನಿ. ಸೂಪರ್ ಆಗಿರುವಂಥ ಕುರ್ತಿ ಅಂಗಡಿ. ಎಲ್ಲರೂ ಕೇಳ್ತಾ ಇದ್ರಿ ನನ್ನ ಹತ್ರ, ಅಕ್ಕ ಬರೀ ಹೋಲ್ಸೇಲ್ ಕುರ್ತೀಸೇ ತೋರ್ತಾ ಇದ್ರಾ, ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಕುರ್ತೀಸ್ ಕೂಡ ಸಿಗಬೇಕು, ಆ ಥರ ಯಾವುದಾದ್ರೂ ಒಂದು ಅಂಗಡಿ ತೋರಿಸ್ಕೊಡಿ ಅಂತ ಇದ್ರಿ. ಅದಕ್ಕೋಸ್ಕರನೇ ನಿಮಗೆ ಕಂಡುಹಿಡ್ಕೊಂಡ್ ಬಂದಿದ್ದೀನಿ. ಅಂಗಡಿ ಹೆಸರು ಬಂದ್ಬಿಟ್ಟು ನಮೋ ಫ್ಯಾಷನ್ ಅಂತ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ನಿಮಗೆ ಸಿಂಗಲ್ ಪೀಸ್ ಕುರ್ತಿ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಅದು ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸು, ಲೆಗಿನ್ಸು, ದುಪಟಾಸು ಮತ್ತು ಇವಾಗ ಟ್ರೆಂಡಲ್ಲಿರುವಂತಹ ಕೊರಿಯನ್ ಡ್ರೆಸ್ಸಸ್ಗಳೆಲ್ಲ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೀವೇನಿಲ್ಲಿ
ಮೇಡಮ್, ಇವತ್ತು ನಾನು ಸ್ಪೆಷಲ್ ಆಗಿ ಅಂದರೆ ಆ್ಯಕ್ಚುಲಿ ಪ್ರಿನ್ಸ್ ಫ್ಯಾಷನ್ ಇರೋದು ಹೋಲ್ಸೇಲ್ ಕಂಪ್ಲೀಟ್ಲಿ.
ಹೌದು.
ಕೆಲವೊಂದು ಜನ ಪಾಪ ದೂರನಿಂದ ಬಂದ್ಬಿಟ್ಟು ಹೇಳ್ತಾರೆ ನಮಗೆ ಸಿಂಗಲ್ ಪೀಸ್ ಸಿಕ್ಕಲ್ಲ ಎಲ್ಲಿಗೂ ಇದು ಇದು ಅಂತ. ಅದಕ್ಕೋಸ್ಕರ ಒಂದು ಬೆಸ್ಟ್ ಅಂಗಡಿ ಮತ್ತು ಅದೇ ರೇಂಜಲ್ಲಿ ನಿಮಗೆ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ರೇಂಜಲ್ಲಿ ಇದು ಒಂದು ನ್ಯೂ ಶಾಪ್ ಅಂತ ಮಾಡಿದ್ದೀನಿ.
ಹಾಂ ಹಾಂ
ನಮೋ ಫ್ಯಾಷನ್ ಅಂತ ಹೆಸರು ಇದೆ.
ಓಕೆ,
ಜಸ್ಟ್ ಆ ಸಂಧಿ ಬ್ಯಾಕ್ ಸೈಡ್ ಇದೆ, ಈ ಬ್ಯಾಕ್ ಸೈಡೇ ಈ ಸಂಧಿ ಮಾಡಿದ್ದೀವಿ, ಜಾಸ್ತಿ ದೂರನೂ ಇಲ್ಲ.
ಪಕ್ಕದ ಸಂದಿಯಲ್ಲೇ ರೀಟೇಲ್ ಅಂಗಡಿ.
ರೀಟೇಲ್ ಅಂಗಡಿ ಒಂದು ಡಿಫ್ರೆಂಟ್ ಆಗಿ. ಆಮೇಲೆ ಎಷ್ಟು ಪೀಸ್ ಬೇಕಾದರೂ ನೀವು ತಗೋಬಹುದು, ಅಲ್ಲಿಂದ ನೀವು ಬಂದಿದ್ದೀರಾ ಅಂತ ಖಾಲಿ ಹೋಗೋ ಥರ ಇಲ್ಲ.
ಓಕೆ, ಬಿಟ್ಕೊಡಲ್ಲ. ಸೂಪರು.
ಅದಕ್ಕೋಸ್ಕರ ಇವತ್ತು ನಾನು ಎಲ್ಲನೂ ಐಟಮ್ ಸ್ಪೆಷಲ್ ಆಗಿ ತೋರಿಸ್ತೀನಿ.
ಹಾಂ
ಮತ್ತೆ ನೋಡಿ, ಇದು ಸಮರ್ ಸ್ಪೆಷಲ್ ಸೇಲ್ ಇದೆ, ಮತ್ತು ಆಡಿ ಸೇಲ್ ಕೂಡ ಜೊತೆಗೆ ಇದೆ.
ಹಾಂ
ಇದರಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಓಕೆ, ಆಷಾಢ
ಕೊರಿಯರ್ ಮುಖಾಂತರ ನಿಮ್ಗೆ ಬೇಕಂದರೆ 2000 ರುಪೀಸ್ಗೆ ಕೂಡ ನೀವು ತರಿಸ್ಬೋದು.
ಸೂಪರ್ ಸರ್.
ಇವಾಗ ಮುಂಚೆ ಯಾಕಂದರೆ ಹೋಲ್ಸೇಲಲ್ಲಿ ಎಲ್ಲ ಬಂಡಲ್ ಬಂಡಲ್ ನೀವು ತೊಗೊಂಡ್ರೆ ಅಲ್ಲಿ 5000 ಮೇಲೆ ಕೊರಿಯರ್ ಇದೆ.
ಹಾಂ
ಅದಕ್ಕೋಸ್ಕರ ಕೆಲವೊಂದು ಜನ ಟ್ರೈ ಮಾಡೋಕ್ಕೆ ಮನೆಗೆ ನಾವು ಟ್ರೈ ಮಾಡಿ ಮತ್ತೆ ಹೋಲ್ಸೇಲ್ ಬಲ್ಕ್ ಆಗಿ ಪರ್ಚೇಸ್ ಮಾಡ್ತೀವಿ ಅಂತ, ಅದಕ್ಕೋಸ್ಕರ 2000 ರುಪೀಸ್ಕಲ್ಲಿ ಕೊರಿಯರ್ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ ಹಾಂ ಸೂಪರ್ ಸರ್.
ಇವತ್ತು ನಾನು ರೇಂಜ್ ತೋರಿಸ್ತೀನಿ ಅಂತ ನೋಡಿ.
ಸ್ಟಾರ್ಟಿಂಗ್ ಕುರ್ತಿ.
ಇದು ಖುಷಿ ಬ್ರ್ಯಾಂಡು.
ಓಕೆ,
ಇದರಲ್ಲಿ ಡೈಲಿ ಆ್ಯಕ್ಚುಲಿ ಪ್ರಿಂಟ್ ಚೇಂಜ್ ಆಗಿಬಿಡುತ್ತೆ, ಸೇಮ್ ಟು ಸೇಮ್ ಯಾವುದು ಸಿಕ್ಕಲ್ಲ. ಬೈ ಚಾನ್ಸ್ ನಿಮಗೆ ಬೇಕಂದರೆ ನಮ್ಗೆ ಕಾಲ್ ಮಾಡಿ, ಆ ನಂಬರ್ ಕೊಟ್ಟಿರ್ತೀವಿ, ಅದರಲ್ಲಿ ವಾಟ್ಸಪ್ ಮಾಡಿದ್ರೆ ಒಂದು 20-30 ಡಿಸೈನ್ ಕಳಿಸ್ತಾರೆ, ಯಾವುದು ಬೇಕು ಅಂತ ನೀವು ತಗೋಬೋದು.
ಏನು ಸರ್ ಪ್ರೈಸ್ ಇದಕ್ಕೆ?
ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 175ನಿಂದ 200 ರುಪೀಸ್ ರೇಂಜ್ವರೆಗೂ ಇದೆ.
Super. So friends, daily wear kurtis, branded type ಕುರ್ತೀಸ್ಗಳು ಬರೀ 175 ರೂಪಾಯಿಂದ ಶುರುವಾಗುತ್ತೆ.
ಇದು ಎಲ್ಲ ನೋಡಿ, ಇದರಲ್ಲಿ ಯಾವ ಸೈಜ್ ಬೇಕು ಅಂತ ನೀವು ತಗೋಬಹುದು. ಸೈಜ್ ಎಸ್ ಬರುತ್ತೆ, ಎಮ್ ಬರುತ್ತೆ, ಎಲ್ ಬರುತ್ತೆ, ಎಕ್ಸೆಲ್ ಬರುತ್ತೆ, XXL ವರೆಗೂ ಬರುತ್ತೆ ಇದು.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಧಮಾಕ ಆಫರ್ ಇದೆ, ಸಕ್ಕದಾಗಿ ಕ್ವಾಲಿಟಿ ಇದೆ, ಫುಲ್ ಗ್ಯಾರಂಟಿ ಕೊಡ್ತೀನಿ ಇದ್ರದ್ದು.
ಹಾಂ ಹಾಂ ಖುಷಿ, ಲ್ಯಾವೆಂಡರ್ ಅಂತ 2-3 ಬ್ರ್ಯಾಂಡ್ಸ್ಗಳು ಬರ್ತವೆ ನೋಡಿ, ವಿತ್ ಪ್ರೈಸ್ ಟ್ಯಾಗು ಮತ್ತು ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ನೋಡಿ, ಹಾ, ಖುಷಿ, ಲೆವೆಂಡರು ಮತ್ತೆ ಸೃಷ್ಟಿ. ಪಾಕೆಟು ಬರುತ್ತೆ, ವಿದೌಟ್ ಪಾಕೆಟು ಬರುತ್ತೆ, ಕಾಲರ್ ಬರುತ್ತೆ, ಸ್ಲೀವ್ಲೆಸ್ ಕೂಡ ಬರುತ್ತೆ ಇದರಲ್ಲಿ.
Okay sir.
ಇದು ನೋಡಿ, ಒಂದಕ್ಕಿಂತ ಒಂದು ವೆರೈಟಿ ಇದೆ. ಡೈಲಿ ಪ್ರಿಂಟ್ ಚೇಂಜ್ ಆಗ್ಬಿಡ್ತಾ ಇದೆ ಇದರಲ್ಲಿ.
ಹಾಂ ಸರ್, ಸರ್.
ನೋಡಿ, ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಂತಾನು ನಿಮಗೆ ಡೈಲಿ ನ್ಯೂ ಪ್ರಿಂಟ್ ಅಂತ ಚೇಂಜ್ ಚೇಂಜ್ ಸಿಗ್ತಾನೆ ಇರುತ್ತೆ. ಮ್ಯಾಕ್ಸಿಮಮ್ 50 ಡಿಸೈನ್ ಪ್ಲಸ್ ಸಿಗುತ್ತೆ ಇದರಲ್ಲಿ.
ಓಕೆ, ಸೊ ಅಂಗಡಿಗೆ ಬಂದರೆ ಒಂದೇ ಒಂದು ಕುರ್ತಿ ಕೂಡ ನಾವು ತೊಗೋಬೋದು.
ಮತ್ತೆ ಒಂದು ಪೀಸ್ ಬೇಕಂದ್ರೂ ಕೂಡ ನೀವು ತಗೋಬೋದು, ಸೇಮ್ ಪ್ರೈಸಿಗೆ ಕೊಡ್ತೀನಿ.
ಸೂಪರ್ ಸರ್, ಸೇಮ್ ಪ್ರೈಸ್ಗೆ ಕೊಟ್ಬಿಡಿ.
ಮತ್ತೆ ನೋಡಿ, ಇದು ಆವಾಸ ಬ್ರ್ಯಾಂಡ್ ಬರುತ್ತೆ, 200 and 220 rupees offer ಪ್ರೈಸಲ್ಲಿ ಇದೆ.
okay, ಹಾಂ ಹಾಂ
ಇದನ್ನು ಫುಲ್ ಗ್ಯಾರಂಟಿ ಬರುತ್ತೆ, ಕಲರ್ ಬಬಲ್ ಏನು ಆಗೋದಿಲ್ಲ.
ಸರ್, ನಿಜವಾಗ್ಲೂ 220 ರೂಪಾಯಿ, 200 220 ರೂಪಾಯಿಗೆ ಯಾವ ಬ್ರ್ಯಾಂಡೆಡ್,
ಎಸ್, 200ನಿಂದ 220ವರೆಗೂ ಬರುತ್ತೆ. ಬಂಡಲ್ ವೈಸ್ ಬೇಕಾ? ಬಂಡಲ್ ವೈಸ್ ಸಿಕ್ಕತ್ತೆ. ಸಿಂಗಲ್ ಬೇಕಾ? ಸಿಂಗಲ್ ಕೂಡ ನೀವು ತಗೋಬಹುದು.
ಅದು ಪ್ಲಸ್ ಸೈಜ್ ಕುರ್ತೀಸ್ಗಳು ಎಷ್ಟು ದೊಡ್ಡದಿದೆ.
ಎಸ್, ನೋಡಿ, ಇದು XXL 3XL ಅವ್ರಿಗೆ ಆಗ್ಬಿಡುತ್ತೆ. ಆ ಥರ ಸೈಜಸ್ ಇದೆ ನಮ್ಮ ಹತ್ರ.
Okay sir, super sir.
ನೋಡಿ,
So friends, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಒಂದಕ್ಕಿಂತ ಒಂದಿದೆ.
ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ರೀಟೇಲ್ ಅಂಗಡಿ ಹುಡುಕ್ತಾ ಇದ್ರೆ ಅಂದರೆ ಇದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು.
ಇದು ನೋಡಿ, ಪ್ರಿಂಟ್ ಅಂತ ಒಂದಕ್ಕಿಂತ ಒಂದು ಪ್ರಿಂಟ್ ಇದೆ ಅಕ್ಕ ಇದರಲ್ಲಿ. ಮ್ಯಾಕ್ಸಿಮಮ್ ಇದರಲ್ಲಿ ಕೂಡ 25ನಿಂದ 30 ಪ್ರಿಂಟ್ ಸಿಕ್ಕತ್ತೆ ನಿಮಗೆ ಎನಿ ಟೈಮ್.
ಓಕೆ,
ಇದು ನೋಡಿ, ಕಲರ್ ಚಾರ್ಟ್ ಅಂತ ಒಂದಕ್ಕಿಂತ ಒಂದು ಕಲರ್ ಚಾರ್ಟ್ ಇದೆ ಇದರಲ್ಲಿ.
ಹಾಂ ಹಾಂ,
ನೋಡಿ,
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬೇಕಾ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇದು ನೋಡಿ, ಕಲರ್ ಬಬಲ್ ಏನು ಆಯಿತು ಅಂದರೆ ನಾನು ರಿಟರ್ನ್ ತೊಗೊತೀನಿ 100%.
ಓಕೆ,
ಇದು ನೋಡಿ, ವಿ ನೆಕಲ್ಲಿ ಕೂಡ ಬ್ಲ್ಯಾಕ್ ಕಲರ್ ಸೂಪರ್ ಆಗಿ ಕುರ್ತಿ ಇದೆ.
ಸಖತ್ ಸರ್.
ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ ಇದರಲ್ಲಿ.
ಸೊ ತುಂಬ ಜನ ಕೇಳ್ತಾ ಇದ್ರಿ ಅಲ್ಲವ್ರಾ, ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ರೀಟೇಲ್ ಅಂಗಡಿ ಯಾವುದಾದ್ರೂ ಬೇಕು, ಸಿಂಗಲ್ ಪೀಸ್ ಕೊಡುವಂತಹ ಹೋಲ್ಸೇಲ್ ಕುರ್ತೀಸ್ಗಳೆಲ್ಲ ಕೊಡಬೇಕು ಅಂತ.
ಹಾಂ, ಇದು ನೋಡಿ, ಅದೇ ರೇಂಜಸ್ ಅಲ್ಲಿ ಇದೆ, same to same.
ಸೊ ನಿಮಗೋಸ್ಕರನೇ ನಮೋ fashions Completely wholesale ಪ್ರೈಸಲ್ಲೇ ನಿಮಗೆ ಸಿಂಗಲ್ ಪೀಸ್ ಕೂಡ ಕೊಟ್ಬಿಡ್ತಾ ಇದ್ದಾರೆ.
ಇದು ನೋಡಿ,
ಬ್ಯೂಟಿಫುಲ್ ಕಲೆಕ್ಷನ್ಸು. ಯಾರಾದರೂ ಓನ್ ಯೂಸ್ಗೆ ನಿಮ್ಮ ಮನೆಗೆ ನಿಮಗೆ ಅಂತ ಅಂದ್ಬಿಟ್ಟು ಕುರ್ತೀಸ್ ಎಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ನೋಡಿ.
ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಬ್ರ್ಯಾಂಡ್ ನ್ಯೂ ಶೋರೂಮು. ಸೊ ಒಳ್ಳೊಳ್ಳೆ ಪ್ರೈಸಲ್ಲೇ ಈ ಕುರ್ತೀಸ್ಗಳೆಲ್ಲ ನಿಮಗೆ ಕೊಟ್ಬಿಡ್ತಾರೆ.
ಆಮೇಲೆ ಇನ್ನೂ ಒಂದು ಅಂದರೆ ಶಿಪ್ಪಿಂಗ್ ಕೆಲವೊಂದು ಜನ ಹೇಳ್ತಾರೆ ಓನ್ಲಿ ಫಾರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಂದರೆ ಮಾಡ್ತೀನಿ. ನಾನು ಆಲ್ ಇಂಡಿಯಾ ಇಲ್ಲ, ಆಲ್ ಓವರ್ ವರ್ಲ್ಡಲ್ಲಿ ಮಾಡ್ತೀನಿ. ಎಲ್ಲಿ ಬೇಕಂದರೆ ಶಿಪ್ಪಿಂಗ್ ಮಾಡಿ ಕೊಡ್ತೀನಿ.
ಸೂಪರು. <laughs> ಸೊ ಯಾರಿಗಾರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಇವಾಗ ತೋರಿಸ್ತಾ ಇರೋದು ಆವಾಸದಲ್ಲಿ ಎಂಬ್ರಾಯ್ಡಿ, ವಿತ್ ಎಂಬ್ರಾಯ್ಡಿ ಬರುತ್ತೆ.
ಓಕೆ,
ಇದರಲ್ಲಿ ಬಂಡಲ್ ವೈಸ್ ಬೇಕಾ? ಬಂಡಲ್ ವೈಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ. ಡೈಲಿ ಐಟಮ್ ಚೇಂಜ್ ಆಗುತ್ತೆ ಇದರಲ್ಲಿ.
ಸಿಂಗಲ್ ಪೀಸ್ ಬೇಕಂದ್ರೂ ಸಿಕ್ಬಿಡುತ್ತೆ.
ಸಿಂಗಲ್ ಪೀಸ್ ಬೇಕಂದರೆ ಇದು ಸಿಂಗಲ್ ಪೀಸ್ ಕೂಡ ನಿಮಗೆ ಸಿಗ್ಬಿಡುತ್ತೆ. ಯಾವ Size ಬೇಕು ಅಂತ ತಗೋಬೋದು.
ಏನು sir price?
ರೇಂಜ್ ಸ್ಟಾರ್ಟ್ ಆಗುತ್ತೆ 245ನಿಂದ 275 ಕ್ಲೋಸ್.
Super sir.
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಎಂಬ್ರಾಯ್ಡಿ ಬರುತ್ತೆ ಇದರಲ್ಲಿ. ಇದು ನೋಡಿ, ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ.
ಹ್ಞೂ,
ಕೆಲವೊಂದಿಗೆ ಪಾಕೆಟು ಬರುತ್ತೆ, ಕೆಲವೊಂದು ವಿದೌಟ್ ಪಾಕೆಟ್ ಕೂಡ ಬರುತ್ತೆ.
ಬರುತ್ತೆ. ಓಕೆ
ಇದೆಲ್ಲ ನೋಡಿ. ಬಟ್ ಯಾರು ವೀಡಿಯೋ ನೋಡ್ತಾರಂತ ಅವ್ರು ಬೇಗ ನೋಡಿಬಿಟ್ಟು ಬೇಗ ಬಂದರೆ ಅವ್ರಿಗೆ ಅಂತ ಸೇಮ್ ಟು ಸೇಮ್ ಕಲೆಕ್ಷನ್ ಸಿಗ್ಬಿಡುತ್ತೆ, ಇಲ್ಲಾಂದರೆ ಚೇಂಜ್ ಆಗುತ್ತೆ.
ಓಕೆ ಓಕೆ, ಕರೆಕ್ಟ್. ಅದು ಒಂದಿದೆ ಅಲ್ಲವ್ರ.
ಇದು ನೋಡಿ, ಸಕ್ಕದಾಗಿದೆ ಪ್ರಿಂಟ್, ಒಂದು ಡಿಫ್ರೆಂಟಾಗಿ.
ನಿಮ್ಮ ಹತ್ರ ಎಲ್ಲ ಚೆನ್ನಾಗಿದೆ. ಈ ಸತಿ ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿ ವಿಡಿಯೋ ಮಾಡಬೇಕಾದ್ರೆ ನನಗೆ ಖುಷಿ ಆಯಿತು.
ಡೈಲಿ ಚೇಂಜ್ ಆಗಿಬಿಡುತ್ತೆ ಅಕ್ಕ ಇದರಲ್ಲಿ. ಡೈಲಿ ಅಂತ ಪ್ರಿಂಟ್ ಚೇಂಜ್ ಆಗಿಬಿಡುತ್ತೆ.
ಹ್ಞೂ
ಯಾಕೆಂದರೆ ನಮ್ಮದು ಕ್ವಾಂಟಿಟಿ ಅಂತ ಬರುತ್ತೆ, ಕ್ವಾಂಟಿಟಿ ಸೇಲ್ ಆಗುತ್ತೆ.
ಹ್ಞೂ
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದಿದೆ. ಇದೆಲ್ಲ ಬಂಡಲ್ ವೈಸ್ ಬೇಕಾ? ಬಂಡಲ್ ವೈಸ್ಗೆ ಕೂಡ ನಿಮಗೆ ಸ್ಪೆಷಲ್ ಆಗಿ ಒಂದು ನಂಬರ್ ಕೊಡ್ತೀವಿ. ಆ ನಂಬರಲ್ಲಿ ಕಾಲ್ ಮಾಡಿದ್ರೆ ನಿಮಗೆ ಬಂಡಲ್ ವೈಸ್ ಅಂತಲೂ ಸಿಗ್ಬಿಡುತ್ತೆ.
ಹ್ಞೂ ಓಕೆ, ಹೋಲ್ಸೇಲ್ ರಿಟೇಲ್ ಎರಡೂ ಇದೆ. ಯಾರಾದರೂ ಬನ್ನಿ, ಸಿಂಗಲ್ ಪೀಸ್ ಬೇಕಾ ನೀವು ಬನ್ನಿ, ಬಲ್ಕಾಗಿ ಬೇಕಾ ನೀವು ಬನ್ನಿ, ಯಾರು ಬೇಕಾದ್ರೂ ಬಂದು ಇಲ್ಲಿ ಖರೀದಿ ಮಾಡ್ಕೋಬೋದು.
ಎರಡೂ ಇದೆ. ಇದೆಲ್ಲ ನೋಡಿ ಮೇಡಮ್, ಇದೆಲ್ಲ ಕುರ್ತೀಸ್ ನೋಡಿ ಸಕ್ಕತ್ತಾಗಿದೆ. ಕ್ಲಾತ್ ವೈಸ್ ನೋಡಿ, ಐಟಮ್ ವೈಸ್ ನೋಡಿ, ಮತ್ತು ಸ್ಲೀವ್ಸಲ್ಲಿ ಕೂಡ ವರ್ಕ್ ಬರ್ತಾ ಇರೋದು.
ಎಸ್
ಇದು ನೋಡಿ, ಈ ಥರ ಕಾಂಬೋ ಬೇಕಾ? ಕಾಂಬೋ ಸಿಗುತ್ತೆ. ಸಿಂಗಲ್ ಬೇಕಂದರೆ ಸಿಂಗಲ್ ಕೂಡ ತೊಗೋಬೋದು. ಇದು ನೋಡಿ, ಯೆಲ್ಲೋ ಕಲರ್ ಸ್ಪೆಷಲ್ ಆಗಿದೆ ನೋಡಿ. ಆಮೇಲೆ ನಮ್ಮದು ಬಟ್ಟೆ ಕೂಡ ಸ್ಯಾಮ್ ಟು ಸ್ಯಾಮ್ ಬರುತ್ತೆ, ಫ್ರಂಟ್ ಟು ಬ್ಯಾಕು. ಕೆಲವೊಂದು ಜನ ಏನು ಮಾಡುತ್ತೆ ಅಂದರೆ ಫ್ರಂಟಲ್ಲಿ ಬೇರೆ ಬರುತ್ತೆ, ಬ್ಯಾಕ್ ಸೈಡಲ್ಲಿ ಬೇರೆ ಬರುತ್ತೆ. ಇದು ನೋಡಿ, ಒಂದಕ್ಕಿಂತ ಒಂದು ವೆರೈಟಿ ಇದೆ. ಇದರಲ್ಲಿನೂ 50 to 100 design ಕೊಡ್ತೀನಿ ಎನಿಥಿಂಗ್.
ಓಕೆ,
ಇದು ಕೂಡ ನೋಡಿ ಸಖತ್ತಾಗಿದೆ, ಒಂದು ಡಿಫ್ರೆಂಟಾಗಿ.
ವಾವ್, ನೀವು ಹೇಳ್ದಂಗೆ ಎಲ್ಲ ಸಖತ್ತಾಗಿದೆ ಸರ್, ಇದ್ರ ಬಗ್ಗೆ ಮಾತಾಡೋಗೆ ಇಲ್ಲ.
ಇದು ಕೂಡ ನೋಡಿ. ಇದೇ ಥರನ ನಿಮಗೆ ಎ ಲೈನಲ್ಲಿ ಬೇಕಾ? ಎ ಲೈನಲ್ಲಿ ಕೂಡ ಅದು ಡಿಫ್ರೆಂಟಾಗಿ ತೋರಿಸ್ತೀನಿ ಮುಂದೆ ನೋಡಿ.
Okay sir. Sir
next ಇವಾಗ ಎ ಲೈನ್ ಕುರ್ತೀಸು ಅವಾಸ ಬ್ರ್ಯಾಂಡೆಡ್ ನೋಡಿ, ಸೂಪರ್ ಆಗಿದೆ.
ವಾ,
ಇದರಲ್ಲಿ ಕೂಡ ನಿಮಗೆ ಸೆಟ್ ವೈಸ್ ಬೇಕಾ? ಸೆಟ್ ವೈಸ್ ಸಿಕ್ಕತ್ತೆ. ಸಿಂಗಲ್ ಬೇಕಾ? ಸಿಂಗಲ್ ಕೂಡ ತೊಗೋಬೋದು.
Super sir.
Rate ಬಂದು ಓನ್ಲಿ ಫಾರ್ 345 rupees.
345.
Yes madam.
Okay.
ಇದು ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ಸಿಗುತ್ತೆ ಇದರಲ್ಲಿ, ಮತ್ತು ವಿತ್ ಪಾಕೆಟ್ ಕೂಡ ಬರುತ್ತೆ ಇದರಲ್ಲಿ ನೋಡಿ.
ಹ್ಞೂ ಓಕೆ,
ಇದು ನೋಡಿ ಸಕ್ಕತ್ತಾಗಿದೆ, ಪ್ರಿಂಟ್ ಎಲ್ಲ ಡಿಫ್ರೆಂಟ್ ಆಗಿದೆ ಇದು ನೋಡಿ.
ತುಂಬ ಚೆನ್ನಾಗಿದೆ ಸರ್. ಹ್ಞೂ
ಕಲರ್ ಚಾರ್ಟ್ ಇದರಲ್ಲಿ ಬೇರೆ ಬೇರೆ ಬರುತ್ತೆ, ಡಿಸೈನು ಬೇರೆ ಬೇರೆ ಬರುತ್ತೆ ನೋಡಿ.
okay.
ಒಂದಕ್ಕಿಂತ ಒಂದು ವೆರೈಟಿ ಇದೆ.
So friends, A line kurtis ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ, ಬ್ಯೂಟಿಫುಲ್ ಆಗಿರುವಂಥದ್ದಾಗಿರುತ್ತೆ.
ಇದು ಕೂಡ ನೋಡಿ ಸಕ್ಕತ್ತಾಗಿದೆ ಬ್ಲೂ ಅಲ್ಲಿ.
ಓಕೆ.
ಇದೇ ಥರ ನಿಮಗೆ ಸ್ವಲ್ಪ ಫ್ಯಾನ್ಸಿಯಲ್ಲಿ ಬೇಕಾ? ಒಂದು 4 ಸ್ಯಾಂಪಲ್ ಅದು ಕೂಡ ನಿಮಗೆ ತೋರಿಸ್ತೀನಿ ನೋಡಿ.
ಹ್ಞೂ
ಇದು ರೇಂಜ್ ಸ್ಟಾರ್ಟ್ ಆಗುತ್ತೆ ಇದರಲ್ಲಿ 345ನಿಂದ 395ವರೆಗೂ ಇರುತ್ತೆ ನೋಡಿ. ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಓಕೆ, ಅಂಬ್ರೆಲಾ ಕುರ್ತೀಸು, ಪ್ಲಸ್ ಸೈಜಸ್ಸು ಎಲ್ಲ ಥರದ್ದು ಇದೆ.
ಹಾಂ, ಇದು ನೋಡಿ ಸಖತ್ತಾಗಿದೆ ಇದನ್ನು. ಪ್ಯಾಟರ್ನ್ ಅಂತ ಒಂದಕ್ಕಿಂತ ಒಂದು ಸಿಗುತ್ತೆ ಮೇಡಮ್ ನೋಡಿ. ಇದು ಅಂಬ್ರೆಲಾ.
ಅಂಬ್ರೆಲಾ.
ಅಂಬ್ರೆಲಾ ಈ ರೇಂಜ್ಗೆ ಅಂತ ನಿಮಗೆ ವರ್ತಿ, ಇದು ಈ ರೇಂಜ್ಗೆ ಅಂತ ಯಾರೂ ಕೊಡೋಕ್ಕಾಗಲ್ಲ ನೋಡಿ,
ಎಸ್, ಸಿಂಗಲ್ ಪೀಸ್ ಅಂತೂ ಖಂಡಿತ ಯಾರ ಕೈಲೂ ಕೊಡೋಕ್ಕೆ ಆಗೋದಿಲ್ಲ.
100% ಕೊಡೋಕ್ಕಾಗಲ್ಲ.
ಹೋಲ್ಸೇಲ್ ಬೆಲೆಯಲ್ಲಿ ಸಿಂಗಲ್ ಪೀಸ್ ಕೊಡೋದು ಬೆಸ್ಟ್ ವಿಷಯ.
ಆಮೇಲೆ ಸೈಜು ಯಾವ ಸೈಜ್ ಬೇಕು ಅಂತ ಸಿಗುತ್ತೆ ನಿಮಗೆ. ಎಮ್ ಬೇಕಾ ಎಮ್ ಸಿಗುತ್ತೆ, ಎಲ್ ಬೇಕಾ ಎಲ್ ಸಿಗುತ್ತೆ, ಎಕ್ಸೆಲ್ ಬೇಕಾ ಎಕ್ಸೆಲ್ ಸಿಗುತ್ತೆ.
ಹೌದು. ಹ್ಞೂ
ಇದು ನೋಡಿ
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಡೈಲಿ ಪ್ಯಾಟರ್ನ್ ಚೇಂಜ್ ಆಗಿಬಿಡುತ್ತೆ ಮೇಡಮ್ ಇದರಲ್ಲಿ ಕೂಡ ಹಂಗೆ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ.
ಹ್ಞೂ ಓಕೆ
ಇದೇ ಥರ ಇದು ಒಂದು ನೋಡಿ ಮೇಘ ಕುರ್ತಿ, ಇದರಲ್ಲಿ ಕೂಡ ಪ್ಯಾಟರ್ನ್ ಬೇರೆ ಬೇರೆ ಬರೋದು, ಸಖತ್ತಾಗಿ ಓಡುತ್ತೆ ಇದು. ಶಾರ್ಟ್ ಅಂಬ್ರೆಲಾ ಅಂದರೆ super.
okay, super sir.
Next ಇವಾಗ ನೋಡಿ ವಿತ್ ಲೈನಿಂಗಲ್ಲಿ ಕುರ್ತೀಸ್ ಕೊಡ್ತೀನಿ. ಮತ್ತು ಇದು ಡಿಫ್ರೆಂಟ್ ಆಗಿ ಇದೆ, ಪಾರ್ಟಿ ವೇರ್ ಅಂತ ಇದೆ ನೋಡಿ.
ಓಕೆ,
ಇದರಲ್ಲಿ ಬೇರೆ ಬೇರೆ ರೇಂಜ್ ಅಂತ ಸಿಗುತ್ತೆ, ಐಟಮ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 315ನಿಂದ 375 ಹೊರಗಡೆ ಇದೆ.
super sir. ಹ್ಞೂ
ಇದೆಲ್ಲ ನೋಡಿ ಬಟ್ಟೆನ ಎಕ್ಸ್ಕ್ಲೂಸಿವ್ ಬಟ್ಟೆ ಇದೆ, ಐಟಮ್ ವೈಸು ಸಖತ್ತಾಗಿದೆ.
ಹಾಂ ಹಾಂ,
ಇದಕ್ಕೆ ಒಂದು ಲಗಿನ್ಸು ಒಂದು ದುಪಟ್ಟ ತೊಗೊಂಡ್ರೆ ಅಂದ್ರೆ ಫುಲ್ ಸೆಟ್ಟೇ ರೆಡಿ ಆಗಿಬಿಡುತ್ತೆ ನಿಮಗೆ ನೋಡಿ.
ಸೆಟ್ಟೇ ಆಗಿಬಿಡುತ್ತೆ. ಹೌದು.
ಸೊ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಸೀಕ್ವೆನ್ಸ್ ವರ್ಕ್ ಎಲ್ಲ ಮಾಡಿರುವಂಥದ್ದು ಸೂಪರ್ ಆಗಿರುವಂಥ ವೆರೈಟಿ.
ನೋಡಿ, ಇದರಲ್ಲಿ ಫುಲ್ ಬೇಕಂದರೆ ಫುಲ್ ತೊಗೊಳ್ಳಿ, ಸ್ಲೀವ್ಲೆಸ್ ಬೇಕಂದರೆ ಸ್ಲೀವ್ಲೆಸ್ ಕೂಡ ತೊಗೋಬೋದು. ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ. ಐಟಮ್ ಅಂತ ಒಂದಕ್ಕಿಂತ ಒಂದು ಸಿಗುತ್ತೆ. ನೀವು ಅಂಗಡಿಗೆ ಬಂದಿದ್ದೀರಾ ಅಂತ ಒಂದು ಕುರ್ತಿಗೆ ಬರ್ತೀರಾ, ಬಟ್ 10 ಕುರ್ತಿ ತೊಗೊಂಡು ಹೋಗ್ತೀರಾ, 100% ಗ್ಯಾರಂಟಿ ಇದೆ ನೋಡಿ. ಇದು ಕೂಡ ಸ್ಲೀವಲ್ಲಿ ವರ್ಕ್ ಬರುತ್ತೆ. ಇದರಲ್ಲಿ ಕೂಡ ಸೈಜ್ ಅದೇ ಥರ ಎಮ್ ಬೇಕಂದ್ರೆ ಎಮ್ ಸಿಗುತ್ತೆ, ಎಲ್ ಬೇಕಂದ್ರೆ ಎಲ್ ಸಿಗುತ್ತೆ, ಎಕ್ಸೆಲ್ ಬೇಕಂದ್ರೆ ಎಕ್ಸೆಲ್ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಸಿಗ್ಬಿಡುತ್ತೆ.
ಸೂಪರ್.
ಇದು ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಇದೆಲ್ಲ ವಿತ್ ಲೈನಿಂಗ್ ಬರುತ್ತೆ.
ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿದೆ.
ಇದು ನೋಡಿ, ಡಾರ್ಕ್ ಎಲ್ಲ ಬೇಕಾ ಡಾರ್ಕ್ ಸಿಗುತ್ತೆ, ಲೈಟಲ್ಲಿ ಬೇಕಾ ಲೈಟ್ ಚಾರ್ಟ್ ಕೂಡ ಸಿಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇದೆ.
ಓಕೆ,
ಇದು ನೋಡಿ, ಇದು ಕೂಡ ಫುಲ್ ಡಿಫ್ರೆಂಟ್ ಆಗಿದೆ.
ಏನು ಸರ್ ಬೆಲೆ ಇದಕ್ಕೆಲ್ಲ?
ಇದೆಲ್ಲ 345ನಿಂದ 375 ವರೆಗಡೆ ಇದೆ ನೋಡಿ.
ಓಕೆ,
ನಾವೆಲ್ಲ ಓನ್ಲಿ 20 ರುಪೀಸ್ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬಿಡ್ತೀನಿ ಅಕ್ಕ, ಬಟ್ ಕ್ವಾಂಟಿಟಿ ಸೇಲ್ ಮಾಡ್ತೀನಿ ಅಷ್ಟೇ.
ಹಾಂ ಹಾಂ,
ಇದು ನೋಡಿ, ಇದರಲ್ಲಿ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಮತ್ತು ಸೆಟ್ಟಲ್ಲಿ ಬೇಕಾ 3 ಪೀಸ್ ಸೆಟ್ ಕೂಡ ನಮ್ಮ ಹತ್ರ ಐತೆ, ಅದು ಕೂಡ ನಿಮಗೆ ಮುಂದೆ ತೋರಿಸ್ತೀನಿ ನೋಡಿ.
Okay sir.
Next ಇವಾಗ ಇದೆ 3 ಪೀಸ್ ಸೆಟ್ಟು.
ಓಕೆ,
ಇದರಲ್ಲಿನೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ರೇಂಜ್ ಸಿಗುತ್ತೆ. ಕ್ವಾಲಿಟಿ ವೈಸ್, ಐಟಮ್ ವೈಸ್ ನೋಡಿ ನೀವು ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗ್ಬಿಡುತ್ತೆ ಇದರಲ್ಲಿ. ಇದು ನೋಡಿ,
ವಾವ್, ಏನು ಸರ್ ಪ್ರೈಸ್ ಇದೆಲ್ಲ?
ಸಖತ್ತಾಗಿದೆ. ಇದೆಲ್ಲ 695ನಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ, 895ವರೆಗೂ ರೇಂಜ್ ಬರುತ್ತೆ ಅಕ್ಕ.
ಹಾಂ,
ಇದರಲ್ಲಿ
ಓಕೆ.
ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ, ನೀವು ಯಾವುದು ಬೇಕಂತ ತೊಗೋಬೋದು.
ಹ್ಞೂ
ಬಟ್ ತುಂಬ ರೀಸನಬಲ್ ರೇಟಲ್ಲಿ ನಿಮಗೆ ಐಟಮ್ ಅಂತ ಇದು ಸಿಕ್ಕತ್ತೆ. ಇದು ನೋಡಿ, ಇದರಲ್ಲಿ ಎಕ್ಸೆಲ್ ಬೇಕಾ ಎಕ್ಸೆಲ್ ಸಿಗುತ್ತೆ, ಡಬಲ್ ಎಕ್ಸೆಲ್ ಬೇಕಾ ಡಬಲ್ ಎಕ್ಸೆಲ್ ಕೂಡ ನಿಮಗೆ ಸಿಗ್ಬಿಡುತ್ತೆ.
ಹ್ಞೂ ಸಿಕ್ಬಿಡುತ್ತೆ.
ಇದು ನೋಡಿ, ಕೆಲವೊಂದು ಜನ ನೀವು ಎಲ್ಲ ನೋಡ್ತೀರಾ ಅಂದರೆ ರಿಟೇಲ್ ಕಸ್ಟಮರ್ ನೋಡಿಬಿಟ್ಟು 1000, 1200, 1500 ಹಂಗೆ ರೇಟ್ ಹೇಳ್ತಾನೆ.
ಹ್ಞೂ
ಬಟ್ ನಮ್ಮದು ಆ ಥರ ಇಲ್ಲ. ಹೋಲ್ಸೇಲಲ್ಲಿ ನಾವು ಏನು ರೇಟ್ ಮಾಡ್ತೀವಿ ಅದೇ ರೇಟಲ್ಲಿ ನಿಮಗೆ ಕೊಟ್ಬಿಡ್ತೀವಿ. ಇದು ಎಲ್ಲ ನೋಡಿ ಎಕ್ಸ್ಕ್ಲೂಸಿವ್ ಪೀಸ್ ಇದೆ. ನೀವು ಬೇರೆ ವೀಡಿಯೋನ ವಾಚ್ ಮಾಡಿ ಮತ್ತು ನಮ್ಮ ಅಂಗಡಿಗೆ ಒಂದು ಸತಿ ವಿಸಿಟ್ ಮಾಡಿ ನೋಡಿ.
ಓಕೆ.
ಇದು ಸಖತ್ತಾಗಿದೆ. ಇದು ನೋಡಿ, ಅಂಬ್ರೆಲಾ ಅಲ್ಲಿ ಬರುತ್ತೆ. ಇವಾಗ ನ್ಯೂ ಆರ್ಟಿಕಲ್ ಇದೆ ಇದು ಅಲ್ಲ ನೋಡಿ, ಡಿಫ್ರೆಂಟ್ ಆಗಿದೆ.
ಹ್ಞೂ ಹ್ಞೂ
ಇದರಲ್ಲಿ ಪ್ಯಾಂಟು, ಟಾಪು, ದುಪಟ್ಟ ಬರುತ್ತೆ.
ಓಕೆ.
ಇದು ನೋಡಿ, ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ ವೆರೈಟಿ ಅಂತ ಅಕ್ಕ. ಇದರಲ್ಲಿ ಒಂದಕ್ಕಿಂತ ಒಂದು ವೆರೈಟಿ ಸಿಗುತ್ತೆ ಡೈಲಿ. ಮತ್ತು ಚೇಂಜಿಂಗ್ ಚೇಂಜಿಂಗ್ ನೆಕ್ ಕೂಡ ಚೇಂಜ್ ಚೇಂಜ್ ಬರುತ್ತೆ ಇದರಲ್ಲಿ ನೋಡಿ. ಇದು ವೈ ನೆಕ್ ಅಂತ ಇದೆ, ಸಖತ್ತಾಗಿದೆ ನೋಡಿ.
ಹ್ಞೂ
ಇದು ನೋಡಿ, ಫುಲ್ ಡಿಫ್ರೆಂಟ್ ಆಗಿದೆ.
ನೀವು ಇದೇ ಶೋರೂಮಲ್ಲಿ ಹುಡುಕ್ರೆ ನಿಮಗೆಲ್ಲ 15 ಅಬೌವ್ ಸಿಗುತ್ತೆ.
ಹಾಂ
ಬಟ್ ನನ್ನ ಹತ್ರ ಎಲ್ಲ 900 ಹೊರಗಡೆ ಇದೆ ಇದೆಲ್ಲ.
ಓಕೆ
ನೋಡಿ, ಸಖತ್ತಾಗಿದೆ ಇದು ಪೀಸ್ ಕೂಡ ಒಂದು ಡಿಫ್ರೆಂಟ್ ಆಗಿದೆ. ನೀವು ಫಸ್ಟ್ ಇದು ಸೆಟ್ ವೈಸ್ ಯೂಸ್ ಮಾಡಿ, ಆಮೇಲೆ ಬೇಕಂದರೆ ಕುರ್ತಿ ಸೆಪ್ರೇಟು, ಪ್ಯಾಂಟ್ ಸೆಪ್ರೇಟು ಆ ಥರ ಯೂಸ್ ಮಾಡಿ. ಪೈಸಾ ಫುಲ್ ವಸೂಲಿ ಇದೆ ನಮಗೆ. ಇದರಲ್ಲಿ ಒಂದು 3 ಸೆಟ್ ತೊಗೊಂಡ್ರೆ ಕೂಡ ನಿಮಗೆ ಕೋರೆ ಮಾಡಿಬಿಡ್ತೀವಿ ಅದೇ ಥರ. ನೋಡಿ,
ಓಕೆ
ಆ ಥರನೂ ಫುಲ್ ಡಿಫ್ರೆಂಟ್ ಆಗಿದೆ. ಇದರಲ್ಲಿನೂ 2-3 ಕಲರ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಇದು ಅಂತ ಬೆಸ್ಟ್ ನಮ್ಮ ಅಂಗಡಿದು ಫುಲ್ಲು ಹೌಸ್ಫುಲ್ ಡಿಮ್ಯಾಂಡ್ ಇದೆ ಇದ್ರದ್ದು.
ಓಕೆ.
ಇದು ಪ್ಯೂರ್ ಕಾಟನ್, ಮಲ್ ಕಾಟನಲ್ಲಿ ಬರುತ್ತೆ ನೋಡಿ.
ಹಾಂ ಹಾಂ
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಐಟಮ್ ಇದೆ.
ಹ್ಞೂ
ಯಾವ ಐಟಮ್ ಅಂತಲೂ ನಿಮಗೆ ಡೆಡ್ ಆಗೋ ಥರ ಆ ಥರ ಇಲ್ಲ.
ಇದೆಲ್ಲ ಜೈಪುರಿ ಕಾಟನ್ ಅಲ್ಲ sir?
Total new item ಇದೆ ನಮ್ಮ ಹತ್ರ, ನ್ಯೂ ಆರ್ಟಿಕಲ್ ಇದೆ.
Super sir. So friends ಯಾರಿಗಾದ್ರು
ಇದೇ ಥರನೂ ನಿಮಗೆ ಡೈಲಿ ವೆರೈಟಿ ಚೇಂಜ್ ಚೇಂಜ್ ಸಿಗ್ತಾ ಇರತ್ತೆ, ಡಿಫ್ರೆಂಟ್ ಡಿಫ್ರೆಂಟ್. ಇದು ನೋಡಿ, ಇದು ಒಂದು ನೆಕ್ ನೋಡಿ, ಸಖತ್ತಾಗಿ ಇದೆ, ಒಂದು ಡಿಫ್ರೆಂಟ್ ಆಗಿದೆ.
ಹಾಂ ಸೊ ಫ್ರೆಂಡ್ಸ್ ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಇದು ನೋಡಿ, ಒಂದು ಡಿಫ್ರೆಂಟ್ ಆಗಿದೆ.
ಟೆಂಪಲ್ಗೆಲ್ಲ ಹಾಕೊಂಡು ಹೋಗೋಕೆ ಸೂಪರ್ ಆಗಿರುತ್ತೆ ಒನ್ ಯೂಸ್ಗೆ.
ಅದೇ ಥರನೂ ನಿಮಗೆ ಇದರಲ್ಲಿನೂ 50 ಡಿಸೈನ್ ಪ್ಲಸ್ ಸಿಗತ್ತೆ. ಮತ್ತು ನಿಮಗೆ ಇದೇ ಥರ ಸ್ಯಾಮ್ ಕಲೆಕ್ಷನ್ ಬಂಡಲ್ ವೈಸ್ ಬೇಕಾ, ಅದು ಬಂಡಲ್ ವೈಸ್ ಕೂಡ ನಿಮಗೆ ಸಿಕ್ಬಿಡುತ್ತೆ. ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ ಬಂಡಲ್ ವೈಸ್ ನಿಮಗೆ ಕಳಿಸ್ಬಿಡ್ತಾರೆ. ಇನ್ನೂ ಒಂದು, ನೀವು ಅಂಗಡಿ ಹತ್ರ ಒಂದ್ಸಲಿ ಬಂದು ನಿಮ್ಮ ನಂಬರ್ ಕೊಟ್ಟರೆ ಗ್ರೂಪಲ್ಲಿ ಕೂಡ ಆ್ಯಡ್ ಮಾಡ್ತಾರೆ. ನಮ್ಮ ಅಂಗಡಿಗೆ ಹೊಸ ಹೊಸ ಏನು ಬರುತ್ತಂತ ಅದು ಕೂಡ ಅಪ್ಡೇಟ್ ಕೊಡ್ತೀವಿ ನಿಮಗೆ.
ಓಕೆ
ಬೈ ಚಾನ್ಸ್ ಇವಾಗ ನೀವು ಮಾರೋರು ಇದ್ದೀರಾ ಅಂದರೆ ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಸೈಜ್ ಕಟ್ ಮಾಡಿ ಕೊಡಲ್ಲ. ಬಟ್ ನಮ್ಮ ಹತ್ರ ನೀವು ಯಾವ ಸೈಜ್ ಬೇಕಂತ ತೊಗೋಬೋದು, ಆ ಥರ ಕೂಡ ಫೆಸಿಲಿಟಿ ಇದೆ.
super.
ಅದಕ್ಕೋಸ್ಕರ ಒನ್ ಟೈಮ್ ನಮ್ಮ ಫ್ಯಾಷನ್ಗೆ ವಿಸಿಟ್ ಮಾಡಿ.
Okay sir.